ಲೆಕ್ಕಾಚಾರದಲ್ಲಿ ಒಂದಿಷ್ಟು ಸುದ್ದಿ ಹರಿದಾಡುವಂತ ಕೆಲಸ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಾ ಕಡೆಯೂ ಕೂಡ ಗಿಲ್ಲಿ ಗೆಲ್ಲಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹರಿದಾಡ್ತಾ ಇದೆ. ಈ ಬಾರಿ Ashwini Gowda ವಿನ್ ಆಗಬಹುದು ಎಂಬ ವದಂತಿ ಒಂದು ಕಡೆ. ಹೊರಗಡೆ ಯಾರನ್ನೇ ಕೇಳಿದ್ರು ಕೂಡ ಗಿಲ್ಲಿ ಗೆಲ್ಲಬೇಕು ಅಂತಿರೋ ಫ್ಯಾನ್ಸ್, ಗಿಲ್ಲಿ ಗೆಲ್ಲಬೇಕ್ರಿ, ಗಿಲ್ಲಿನೇ ಗೆಲ್ಲಬೇಕು, ಹಳ್ಳಿ ಹುಡುಗ ಹಳ್ಳಿ ಪ್ರತಿಭೆ ಗೆಲ್ಲಬೇಕು ಅನ್ನುವಂಥದ್ದು ಮತ್ತೊಂದು ಕಡೆ. ಆದ್ರೆ ಗಿಲ್ಲಿ ಫುಲ್ ಸೈಲೆಂಟು, Ashwini Gowda ಅವರು ಫುಲ್ ವೈಲೆಂಟ್ ಆಗ್ಬಿಟ್ಟಿದ್ದಾರೆ ಇದ್ರ ಮಧ್ಯದಲ್ಲಿ. ಜೀವನ ಎಂಜಾಯ್ ಮಾಡೋದು ಗಿಲ್ಲಿಯಿಂದ ಕಲ್ತಿದ್ದೇವೆ. ಗಿಲ್ಲಿ ಮಾ ಕಾಮಿಡಿಯಿಂದ ಗಿಲ್ಲಿಗೆ ತುಂಬಾ ಫ್ಯಾನ್ಸ್ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನಿಗೆ ಬಹುಪರಾಕ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಈ ರೀತಿಯಾದಂತ ಒಂದ್ ಕಡೆ ಸಂಭ್ರಮ ಸಡಗರ ಒಂದ್ ಕಡೆ ಮನೆ ಮಾಡಿದೆ. ಗಿಲ್ಲಿ ಗೆಲ್ಲಲೇಬೇಕು ಅನ್ನುವಂಥದ್ದು ಅಭಿಮಾನಿಗಳಲ್ಲಿ. ಸೊ ಎಷ್ಟೇ ಆದ್ರೂ ಏನೇ ಆದ್ರೂ ಕೂಡ ಗಿಲ್ಲಿಯನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ಗಿಲ್ಲಿನ ಬಿಟ್ಕೊಡೋ ಮಾತೇ ಇಲ್ಲ, ಗಿಲ್ಲಿನ ಬಿಟ್ಕೊಡೋ ಚಾನ್ಸೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳಿದ್ದಾರೆ. ಆದ್ರೆ ಗಿಲ್ಲಿ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಆದ್ರೆ Ashwini Gowda ಮಾತ್ರ ಫುಲ್ ವೈಲೆಂಟು. ಜೀವನ ನೋಡಿ, ಒಂದಿಷ್ಟು ಏನಾದ್ರೂ ಬೇಜಾರಾದಂಥ ಸಂದರ್ಭದಲ್ಲಿ, ಏನೇ ಒಂದು ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಉತ್ಸಾಹ, ಪ್ರೀತಿ, ವಾತ್ಸಲ್ಯ, ಅದ್ರ ಜೊತೆಗೆ ಕಾಮಿಡಿ ಅನ್ನುವಂಥದ್ದು ಬಹಳ ಮುಖ್ಯ. ಜೀವನ ಎಂಜಾಯ್ ಮಾಡೋದು ಯಾವ ರೀತಿಯಾಗಿ, ಏನು ಕತೆ, ಹೆಂಗಿರಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಒಂದಿಷ್ಟು ಫ್ಯಾನ್ಸ್ಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಅದ್ರ ಜೊತೆಗೆ ಜನರಾಗಿರ್ಬೋದು ಕಲ್ತಿರುವಂಥದ್ದು ಗಿಲ್ಲಿಯಿಂದ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಗಿಲ್ಲಿಯ ಕಾಮಿಡಿಯಿಂದ ಗಿಲ್ಲಿಗೆ ತುಂಬ ಫ್ಯಾನ್ಸ್ ಇದ್ದಾರೆ. ಸೊ ಮೊನ್ನೆ ಮೊನ್ನೆ ತಾನೇ ನೋಡ್ತಾ ಇದ್ವಿ ಯಾವ ರೀತಿಯಾಗಿ ಅವನು ಫ್ಯಾನ್ಸ್ ಫಾಲೋವರ್ಸ್ ಯಾವ ರೀತಿಯಾಗಿ ಮಿಲಿಯನ್ ಗಟ್ಟಲೆ ಆಗಿರುವಂಥದ್ದು. ಸೊ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರದಿಂದ ಆರಂಭ ಆದಂಥ ಒಂದು ಫ್ಯಾನ್ಸ್ ಅಭಿಮಾನ ಒಂದು ಮಿಲಿಯನ್ವರೆಗೂ ಕೂಡ ತಂದಿಟ್ಟಿದೆ ಅಂತಂದರೆ ಅದು ನಿಜವಾಗ್ಲೂ ಕೂಡ ಅವರು ಗಳಿಸಿರುವಂಥ ಪ್ರೀತಿ, ಅದು ಗಿಲ್ಲಿ ಗಳಿಸಿದಂಥ ಪ್ರೀತಿ ಅದು. ಯಾಕಂದ್ರೆ ಸುಮ್ ಸುಮ್ಮನೆ ಯಾರಿಗೂ ಕೂಡ ಬರೋದಿಲ್ಲ ರೀ ಅಷ್ಟನ್ನ ಪ್ರೀತಿಯನ್ನ, ಜನರನ್ನ ಮನಸ್ಸನ್ನ ತೆಗೆದುಕೊಳ್ಳುವಂಥದ್ದು, ಜನರ ಮನಸ್ಸನ್ನ ಆ ತನ್ನತ್ತ ಸೆಳೆದುಕೊಳ್ಳುವಂಥ ಆ ತಾಕತ್ತು, ಆ ಶಕ್ತಿ ಇರುವಂಥದ್ದು ಗಿಲ್ಲಿಗೆ ಮಾತ್ರ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈಗ ಸಹಜವಾಗಿ ಗಮನಿಸ್ತಾ ಹೋದ್ರೆ, ಸೊ ಹಾಗಾಗಿ ಈಗ ಒಂದು ಕಡೆ ಹೇಳ್ತಾ ಇದ್ದಾರೆ, ಆ ಹೊರಗಡೆ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು, ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಆಗಿರ್ಬೋದು, ಅವರು ಇವರು ಮಾತಾಡ್ಕೊಳ್ತಿರ್ತಾರೆ. ಯಾಕಂದ್ರೆ ಗಿಲ್ಲಿ ಏನ್ರಿ ಬರ್ತಾ ಬರ್ತಾ ಒಂದಿಷ್ಟು ಸೈಲೆಂಟ್ ಆಗ್ತಾ ಇದ್ದಾನೆ, ಗಿಲ್ಲಿ ಗೆಲ್ತಾನೋ ಇಲ್ವೋ, ಸೊ ಹಿಂಗೆ ಅನ್ನುವಂಥದ್ದು ಸುದ್ದಿಗಳು. ಯಾಕಂದ್ರೆ ಈಗ ನಾಲ್ಕು ಜನ ಕುತ್ಕೊಂಡು ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಸಹಜವಾಗಿ ಬಿಗ್ ಬಾಸ್ ಬಗ್ಗೆ ಬಂದಾಗ ಯಾಕೋ ಗಿಲ್ಲಿ ಒಂದೆರಡು ಮೂರು ವಾರಗಳಾಯ್ತು ಅನ್ಸುತ್ತೆ ಮೋಸ್ಟ್ಲಿ ಬಹಳಷ್ಟು ಡಲ್ ಹೊಡಿತಾ ಇದ್ದಾನೆ. ಬಹಳ ವಾರಗಳಿಂದ ನೋಡ್ತಾ ಹೋದ್ರೆ ಗಿಲ್ಲಿ ಒಂದಿಷ್ಟು ಗೇಮ್ ಮತ್ತೊಂದು ಕಡೆ ಚೇಂಜ್ ಆಗ್ತಾ ಇಲ್ಲ, ಮೊದಲು ಇದ್ದಂಥ ಗಿಲ್ಲಿ ಇಲ್ಲ. ಯಾಕಂದ್ರೆ ಈ ಹೋದ ವಾರ ಗಮನಿಸ್ತಾ ಹೋದ್ರೆ ಕಿಚ್ಚ ಸುದೀಪ್ ಅವರು ಕೂಡ ಹೇಳಿದ್ರು, ಯಾಕಂದ್ರೆ ಬಿಗ್ ಬಾಸ್ ಅನ್ನ ಸಂಪೂರ್ಣವಾಗಿ ಅರ್ತಿರುವಂತ ನಾಯಕ, ಅರ್ತಿರುವಂತ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ಗಿಲ್ಲಿ ಅಂತ ಹೇಳಿದ್ರು. ಯಾಕೆಂತಂದ್ರೆ ನಾಲ್ಕನೇ ಸೀಸನ್ ಅಲ್ಲಿ ಇದ್ದಂಥ ಪ್ರಥಮ ಹಾಗೆ ಹತ್ತನೇ ಸೀಸನ್ ಅಲ್ಲಿ ಇದ್ದಂಥ ಹನುಮಂತನ ಎರಡೂ ಗುಣಗಳನ್ನ ಹೊಂದಿಕೊಂಡು ಗಿಲ್ಲಿ ಸಂಪೂರ್ಣವಾಗಿ ಮಿಕ್ಸರ್ನಲ್ಲಿ ಹಾಕಿ ಮಿಕ್ಸಿಯಲ್ಲಿ ಕೂತ್ಕೊಂಡು ಜನರನ್ನ ಈಗ ಈ ಹನ್ನೆರಡನೇ ಸೀಸನ್ ಅಲ್ಲಿ ಪ್ರೆಸೆಂಟ್ ಮಾಡುವಂತ ಕೆಲಸ. ಯಾಕಂದ್ರೆ ಪ್ರತಿಯೊಂದು ಕೂಡ ಸೀಸನ್ ನೋಡ್ಕೊಂಡು ಬಂದಿರುವಂತ ಗಿಲ್ಲಿಯನ್ನ ಕಿಚ್ಚ ಸುದೀಪ್ ಅವರೇ ಹಾಡಿ ಹೊಗಳ್ತಾರೆ. ಬಟ್ ಇದೀಗ ನೋಡ್ತಾ ಹೋದ್ರೆ ಗಿಲ್ಲಿ ಗೆಲ್ಲೋದಿಲ್ಲ, ಗಿಲ್ಲಿಗೆ ಒಂದಿಷ್ಟು ಮೈನಸ್ ಆಗ್ತಾ ಇದೆ, ಸೊ ಅವರಿಂದ ಮೈನಸ್ ಆಗ್ತಾ ಇದೆ, ಇವರಿಂದ ಮೈನಸ್ ಆಗ್ತಾ ಇದೆ, ಹಂಗಾಗ್ತಾ ಇದೆ, ಹಿಂಗಾಗ್ತಾ ಇದೆ ಅನ್ನುವಂಥ ಮಾತುಗಳು. ಸೊ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಗಿಲ್ಲಿ ಹಾಗಾದ್ರೆ ನಿಜವಾಗ್ಲೂ ಕೂಡ ಗೆಲ್ಲೋದಿಲ್ವಾ? ಗಿಲ್ಲಿ ಹೊರಗಡೆ ಬರ್ತಾ ಇರುವಂಥ ಒಂದಿಷ್ಟು ಈ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುವಂಥ ಸುದ್ದಿಗಳನ್ನು ನೋಡ್ತಾ ಹೋದ್ರೆ ಅದು ನಿಜವಾಗ್ಲೂ ಆಗುತ್ತಾ? ಈಗ ಮತ್ತೊಂದು ಕಡೆ ಈ ಬಾರಿ ಅಶ್ವಿನಿ ಗೌಡ ಅವರೇ ವಿನ್ ಆಗಬಹುದು ಅನ್ನುವಂಥ ವದಂತಿ, ಅದು ಕೂಡ ನಿಜ ಆಗುತ್ತಾ? ಈ ರೀತಿಯಾದಂಥ ಮಾತುಗಳು. ಸೊ ಹಾಗಾದ್ರೆ ಒಟ್ಟಾರೆ ಏನಾಗಬಹುದ್ರಿ? ಹೊರಗಡೆ ಯಾರನ್ನೇ ಕೇಳಿದ್ರು ಕೂಡ ಗಿಲ್ಲಿ ಗೆಲ್ಲಬೇಕು ಅಂತಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನ ಇಲ್ಲ, ಗಿಲ್ಲಿ ಗೆಲ್ಲೋದಿಲ್ಲ, ಅಶ್ವಿನಿ ಗೌಡ ಅವರೇ ಗೆಲ್ತಾರೆ, ಅಷ್ಟರ ಮಟ್ಟಿಗೆ ಕಾನ್ಫಿಡೆನ್ಸ್ ಇದೆ, ಅಷ್ಟರ ಮಟ್ಟಿಗೆ ಆ, ನಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅನ್ನುವಂಥ ಲೆಕ್ಕಾಚಾರ. ಸೊ ಈಗ ಆದರೆ ಈ ಸೈಲೆಂಟು ವೈಲೆಂಟ್ ಮಧ್ಯದಲ್ಲಿ ಈ ನಮ್ಮ ಹೀರೋ ಏನಾದರೂ ಗೇಮ್ ಚೇಂಜ್ ಮಾಡುವ ಕಾರಣಕ್ಕಾಗಿ ಸೈಲೆಂಟ್ ಆಗಿದ್ದಾರಾ, ಅಥವಾ ಹುಲಿ ನಮ್ಮ ಸಿಂಹ ಏನೋ ಒಂದಿಷ್ಟು ಸೈಲೆಂಟ್ ಆಗಿದೆ ಅಂತಂದರೆ ದೊಡ್ಡದಾಗಿ ಏನಾದರೂ ದಾಳಿ ಮಾಡಬೇಕು ಅನ್ನುವಂಥ ಕಾರಣದಿಂದಾಗಿ ಕಾಯ್ತಾ ಇದ್ದಾನಾ? ಸೊ ಈ ರೀತಿಯಾದಂಥ ಮಾತುಗಳು ಇದೀಗ ಸಹಜವಾಗಿ ಹೊರಗಡೆ ಬರ್ತಾ ಇರುವಂಥದ್ದು. ನೋಡೋಣ ಏನೆಲ್ಲ ಬೆಳವಣಿಗೆ ಆಗಬಹುದು. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಒಂದಿಷ್ಟು ನಟನಿಗೆ ಬಹುಪರಾಗಿ ಸಿಗ್ತಾ ಇದೆ, ಅವನು ಆಡ್ತಾ ಇರುವಂಥ ಆಟಕ್ಕೆ ಅವನು ಎಲ್ಲದಕ್ಕೂ ಕೂಡ ಒಂದಿಷ್ಟು ಸಿಗ್ತಾ ಇದೆ. ಬಟ್ ಹೊರಗಡೆ ನೋಡ್ತಾ ಹೋದರೆ ಕೊನೆ ಹಂತದಲ್ಲಿ ಯಾರಿಗೆ ಜನ ಕೈ ಹಿಡಿತಾರೆ, ಯಾರಿಗೆ ಮನ್ನಣೆ ಸಿಗುತ್ತೆ, ಅವರೇ ಒಂದಿಷ್ಟು ಬಿಗ್ ಬಾಸ್ ವಿನ್ ಆಗಬಹುದು. ಸೊ ಈಗ ಬಿಗ್ ಬಾಸ್ ಕನ್ನಡ ಫಿನಾಲೆಗೆ ಕ್ಷಣಗಣನೆ ಇದೀಗ ಆರಂಭ ಆಗಿರುವಂಥದ್ದು.